DDPI ಆಫೀಸಿಗೆ ಬಂದಿದ್ದೀನಿ ರೀ ನಾನು. ಡೆಪ್ಟೇಷನ್ ಹಾಕ್ತಾರನ್ನ ಕೇಳಾಕಂತೇಳಿ. ಅಲ್ಲ ಅಲ್ಲ, 3 ದಿವಸ ಆತು ನೋಡ್ರಿ ಬರಾಕುಂತ, ಸಾಹೇಬ್ರ ಸಿಗೋಲ್ರು. ಯಪ್ಪ, ಅಲ್ಲ ಅಲ್ಲ ಅಲ್ಲ, ಯಾಕೆ ಬರೋದಿಲ್ಲ ಮೊಣಕಾಲು? ಅಲ್ಲ ಅಲ್ಲ, 3 ದಿವಸ ಆತ್ ಬರಾಕುಂತ. ಓರಿ, ಅದು ಇದು ನನಗೆ ಅದು ಇದು ಮಾಡಕ್ಕೆ ಬರೋದಿಲ್ಲ ರೀ, ಅಂಜಿಕೆ ಬರ್ತೈತೆ ನನಗೆ. ಅದು ಲಿಫ್ಟ್ನೊಳಗೆ ಬಟನ್ ಗುಯ್ಯಿ ಅಂತಲ್ಲ, ಅದು ಅಂಜಿಕೆ ಬರ್ತದೆ ಎಲ್ಲ. ಹ್ಞೂ, thanks ರೀ ಮೇಡಮ್. ಆದ್ರೆ ನೀವು ಸಹಕಾರಕ್ಕೆ. 3 ದಿವಸ ಆತ್ರಿ ಬರಾಕಂತ ಸಾಹೇಬ್ರಿಗೆ ಭೇಟಿ ಆಗಾಕ. ಅದು ಸ್ವಲ್ಪ ಡೆಪ್ಟೇಷನ್ ಹಾಕ್ಸೋಣ ಸಲಾಗಿ ರೀ. ನಾನು ಇಲ್ಲಿಂದ ಬರ್ತೀನಿ ತಡ್ರಿ ನಾನು. ತಾವೇನು ಇಲ್ಲೇ ಏನ್ರಿ? ಹೊಸ್ದಾಗಿ ಬಂದಿರೇನ್ರಿ? ನೋಡೇ ಇಲ್ಲ ನಿಮ್ಗೆ.
3 ವರ್ಷ ಆಯ್ತು ಮ್ಯಾಮ್.
ಅದೇ ಅದೇ, ಹೊಸ್ದಾಗಿ ಬಂದಿರಿ ಅನ್ಸುತ್ತೆ. ಸಣ್ಣ ವಯಸ್ಸಿನವ್ರದಿರಿ ನೀವು, ಸಾಧನೆ ಮಾಡಿರಿ. ಈಗಿನ ಹೆಣ್ಮಕ್ಳ ಭಾಳ ಶಾಣ್ಯರು ಏನಾರ ಅನ್ರಿ ನೀವು, ನೀವೇನಂತೀರಿ ಅಲ್ಲ? ಹಾಂ, ನಿಜವಾಗ್ಲೂ ಅವ್ರ ತಂದೆ ತಾಯಿ ಹ್ಯಾಟ್ಸಾಪ್ ಹೇಳ್ಬೇಕು ನಾನು. ತುಂಬ ಒಳ್ಳೆಯ ರೀತಿಯಿಂದ ಬೆಳೆಸ್ತಾರೆ ತಂದೆ ತಾಯಿ. ಒಂದಿಷ್ಟು ತಂದೆ ತಾಯಿ ಇರ್ತಾರ, ತುಂಬ ಅಡ್ಡದಾರಿ ಬೆಳೆಸ್ತಾರೆ, ಹೌದಿಲ್ಲ? ಇವತ್ತು ನೀವು ಈ ಮಟ್ಟಕ್ಕೆ ಬರೋ ಕಾರಣ ನಿಮ್ಮ ತಾಯಿನ, ತಂದೆ ತಾಯಿನ ಕಾರಣ, ಹೌದಿಲ್ಲ ರೀ? ಅವ್ರನ್ನೇ ನೆನೆಸ್ಬೇಕು. ಸಿಗಲಿಲ್ಲ ಬಂದಿದ್ದಕ್ಕೂ. ಎಷ್ಟು ದೊಡ್ಡದೈತೆ ನೋಡ್ರಿ ಮಿನಿ ವಿಧಾನಸೌಧ. ಇದು ಕಾಲ್ದಾರಿ ರೀ ಇದು. ಪ್ಯಾಟ್ನಿಗೆ ಇಳಿಯಾಕ ಬರುದಿಲ್ಲ ಅನ್ನೋರು ಇಲ್ಲಿ ಹಾಸಿ ಬರ್ಬೇಕ್ರಿ. ಸರ್ ನಮಸ್ತೆ. ಸರ್ ನಮಸ್ತೆ ರೀ. ಸರ್, ಸ್ವಲ್ಪ ನಂಗೆ KGID loan ಹಾಕ್ಕೊಡ್ರಲ್ಲ ಪ್ಲೀಸ್.
ಹಾಂ ರೀ.
ಏನೇನು ಮಾಡ್ಬೇಕು ಪ್ರೊಸೆಸ್ಸು?
ಅದು ಆನ್ಲೈನ್ ಹಾಕೋದೈತ್ರಿ.
ಹೆಂಗೆ ಸ್ವಲ್ಪ ಹೇಳ್ಕೊಡ್ರಲ್ಲ.
ಈಗ ರೀ?
ಎಷ್ಟು ಫೀ ಕೊಡ್ತೀನಿ ನಾನು?
ಅಲ್ಲ, ಈಗ ನಾಳೆಗೆ ಬರ್ಬೇಕಿದ್ರ.
ಹಂಗಲ್ಲ, ನಾಳೆಗೆ ಎಷ್ಟೊತ್ತಿಗೆ ಬರಲಿ ಸರ್?
10:30 11ಕ್ಕೆ ಬರ್ರಿ.
ಅಯ್ಯೋ, ಶನಿವಾರ ಬರ್ಬೇಕು ನೋಡಿ ಈಗ. ಮತ್ತೆ ನನಗೆ ಹುಣ್ಗುಂದಕ್ಕೆ ಆಗೈತೆ ರೀ ವರ್ಗ.
ಹೌದು ರೀ.
ಹ್ಞೂ.
ಫೋನ್ ಮಾಡಿರಿ, ನಂಬರ್ ಐತಿಲ್ಲ ರೀ ನಮ್ಮದು?
ನಂಬರ್ ಇಲ್ಲ, ಕೊಡ್ತೀರಾ?
ತಗೋ ತಗೋ.
ಹೇಳ್ರಿ ಸರ್. ಇವೆಲ್ಲ ಸಣ್ಣ ಸಣ್ಣ ಲೋನ್ಗಳು ನಮ್ಗೆ ತುಂಬ ಹೆಲ್ಪ್ ಆಗ್ತಾವೆ ರೀ. ಹಾಂ, ಬಂಗಾರನೂ ಕೆಡಲ್ಲ, ಯಾವುದೇ ಲೋನೂ ಕೆಡಲ್ಲ. ಮೊನ್ನೆ ಹ್ಞೂ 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 ರೀ.
ಯಾವಾಗಲೂ ಈಗ ನೋಡ್ರಿ ಏನಾಯ್ತು, ಮೊನ್ನೆ ಹೊಲ ತೊಗೊಳ್ಳೋ ಮುಂದೆ 2 ಲಕ್ಷ ರೂಪಾಯಿ, 1.5 ಲಕ್ಷ ರೂಪಾಯಿ ಕಡಿಮೆ ಬಿದ್ದು ರೀ. 2ರಿಂದ 1.5 ಲಕ್ಷ ರೂಪಾಯಿ ಕಡಿಮೆ ಬಿದ್ದು. ಎಲ್ಲ ಕಡೆದ್ದು ಬಾಗಿಲ ಮುಚ್ಚಿತ್ತು. ಒಳ್ಳೆ ಬಂಗಾರ ಅಡ ಇಟ್ಟೆ. ಹೆಚ್ಚು ಕಡಿಮೆ 1.5 ಲಕ್ಷದವರೆಗೂ ಸಿಕ್ತ್ರಿ ಅದು ಹಣ. ಈಗ ಆ 1.5 ಲಕ್ಷ ಹಣಕ್ಕೆ ಹೆಂಗೆ ತುಂಬಬೇಕೀಗ? ಎಲ್ಲ ಡಿಡಕ್ಷನ್ ಆಗಿ ನನಗೆ ಬರೋದ ಕೈಗೆ 10-15 ಸಾವಿರ ರೂಪಾಯಿ ಬರ್ತೈತಿ. ನೋಡಿರಿ ಸೂರ್ಯ ಎಷ್ಟು ಚಂದ. ಸ್ವಲ್ಪ ಕುಂದ್ರನ್ ತಡ್ರಿ ಸರಿ ಇಲ್ಲೇ ಬಾ ಬಾ ಅಬ್ಬಬ್ಬ, ಅಲ್ಲ ಅಲ್ಲ. ಏನ್ರಿ ಸೂರ್ಯ ಮುಳಗಾಕುಂತಾನೀಗ. ಈಗ ಏನು ಮಾಡೋದು ಅಂತಂದ್ರೆ, ಈಗೆಲ್ಲ ಆ್ಯಕ್ಚುಲಿ ನಂದು LIC close ಆಗೈತಿ, ಲೋನು ಎಲ್ಲ ಕಡೆ ಲೋನ್ ಆಗೈತಿ. ಆದ್ರೆ ಈಗ ಮತ್ತು ನನಗೆ ಇನ್ನೊಂದು 2 ಲಕ್ಷ ರೂಪಾಯಿ ಸೋರ್ಸ್ ಬೇಕಂತಂದ್ರೆ ನಮ್ದು ಒಂದು KGID ಅಂತ ಇರ್ತೈತೆ ರೀ. ಈಗ ನಾ ಈ ವಿಡಿಯೋ ಯಾಕೆ ಮಾಡಾಕುಂತೀನಿ ಅಂತಂದ್ರೆ, ಯಾರಾದರೂ ಶಿಕ್ಷಕರು ಎಲ್ಲರಿಗೆ ಆಲ್ಮೋಸ್ಟ್ ಆಲ್ ಗೊತ್ತಿರ್ತೈತಿ. ಆದ್ರೆ ನಮ್ಮ ಸಣ್ಣ ಶಿಕ್ಷಕರು, ಇತ್ತಿತ್ತಲಾಗಿ ಅಪಾಯಿಂಟ್ಮೆಂಟ್ ಆದೋ ಶಿಕ್ಷಕರಿಗೆ ನಾನು ಇದನ್ನೆಲ್ಲ ಟಿಪ್ಸ್ ಹೇಳಾಕೊಂತೀನಿ. LIC ಒಳಗೆ ತಾವು ಏನು ಮಾಡ್ಬೇಕಂತಂದ್ರೆ, KGID ಒಳಗೆ, LIC ಒಳಗೆ ಲೋನ್ ತೆಗೆದು ಏನೂ ಖರ್ಚಿರ್ಲಾರ್ದಾರು ಆ ಹಣನ ಫಿಕ್ಸ್ ಇಟ್ಕೋಬೇಕ್ರಿ. ಅಂದ್ರೆ ಅದು ಒಂದು ಅಮೌಂಟ್ ಸಿಗ್ತೈತಿ ನಿಮ್ಗೆ, ಯಾವಾಗಾರ ಬೇಕಂದಾಗ ಒಂದು ಅಮೌಂಟ್ ಸಿಗ್ತೈತಿ. ಆ ಅಮೌಂಟ್ ನೀವು ಏನಾರ ಪ್ರಾಪರ್ಟಿ ತೊಗೊಳಾಕ, ಬಂಗಾರ ತೊಗೊಳಾಗ ಹೆಲ್ಪ್ ಆಕೈತಿ ನಿಮ್ಗೆ. ಈಗ ನಂದು ಏನಾಗಿತ್ತು, ಇದೇ ಥರ ನಾನು ಹೊಲ ತೊಗೋಬೇಕಾದ್ರೂ ಸಹಿತ 10 ವರ್ಷದಿಂದ ನಾನು ಹಣ ಜಮಾ ಮಾಡಾತಿದ್ದೀನಿ ರೀ. ನನಗೇನೂ ಅವಶ್ಯಕತೆ ಇರ್ಲಿಕ್ಕಂತಂದ್ರು ನಾನು ಲೋನ್ ತೊಗೊಂಡಿದ್ದೆ. ಲೋನು 2-3 ಕಡೆ ಲೋನ್ ತೊಗೊಂಡು ಆ ರೊಕ್ಕ ನಾನು ಫಿಕ್ಸ್ ಮಾಡಿದ್ದೀನಿ ರೀ. ಅಂದರೆ ಇಲ್ಲೇ ನಮ್ಗೆ ಅವಾಗ ಏನೂ ಖರ್ಚು ಇರೋದಿಲ್ಲ ರೀ. ನಂದು ಖರ್ಚು 20ರಿಂದ 30 ಸಾವಿರ, ಅದರಲ್ಲಿ ಇನ್ನು 30,000 ರೂಪಾಯಿ ನಂದು ಹಣ ಹಾಗೆ ಉಳಿತಿತ್ತು. ಅದನ್ನೇನು ಸುಮ್ಮನೆ ಅದು ಬಟ್ಟೆ ತೊಗೊಳ್ಳೋದು ಅದು ಇದು ಖರ್ಚು ಆಗ್ತಿತ್ತು ಫಾಲ್ತು. ಹೀಗಾಗಿ ನಾ ಆ ಉಳಿದಂಥ ಹಣನ ಏನು ಮಾಡ್ತಿದ್ದೆ ಅಂತಂದ್ರೆ ಲೋನು ಕಟ್ಟಾಕ ಹೆಲ್ಪ್ ಮಾಡ್ತಿದ್ದೆ. ಏಕದಮ ಹೊಲ ತೊಗೊಳ್ಳುವಾಗ ನನಗೇನಾಗ್ತದೋ ಅದು ಫಿಕ್ಸ್ ಅಮೌಂಟು 5 ಲಕ್ಷ ಇದ್ದಿದ್ದು 6 ಲಕ್ಷ 7 ಲಕ್ಷ ಹಿಂಗಾಗಿ ಒಟ್ಟು ಅಮೌಂಟ್ ಬಂತು ನನಗೆ. ಅದು 2-3 ವರ್ಷದ ಮಟ್ಟ ಸಣ್ಣ ಸಣ್ಣ ಅಮೌಂಟ್ ಮಾಡಿ FD ಮಾಡಿ ಲಕ್ಷ 50,000 ಹೀಗೆಲ್ಲ ಒಂದು 2-3 FD ಮಾಡಿ ಇಟ್ಟಿದ್ದೀನಿ ರೀ. ಅವನು ಒಂದು 5 ಲಕ್ಷನ ಒಂದು 5-6 ಕಂತಿನೊಳಗೆ ಮುರಿದು, ಅಂದ್ರೆ ಯಾವಾಗಾರ ಒಂದು ಸಣ್ಣ ಅಮೌಂಟ್ ಬೇಕಾತು, 50,000 ಬೇಕಾತು, 1 ಲಕ್ಷ ಬೇಕಾತು, ಅದನ್ನು ಎತ್ತಿ ಮುರ್ಸಾಕೂ ಬಂದಿರಬೇಕು. ಮತ್ತು ಉಳಿದಂಥ ಅಮೌಂಟಿಗೆ ಬಡ್ಡಿ ಸೇರಿಸ್ತಾ ಸೇರಿಸ್ತಾ ಅದು ಡಬಲ್ ಆಗ್ತಾ ಹೋಗುತ್ತೆ. ಹಿಂಗಾಗಿ ಇದೊಂದು ಐಡಿಯಾದಿಂದ ನಾ ಏನು ಮಾಡಿದ್ದೆ, ಆ ಹಣನ ಫಿಕ್ಸ್ ಮಾಡಿದ್ದೀನಿ ರೀ. ಅದು ನನಗೆ ಮೊನ್ನೆ ಹೊಲ ತೊಗೊಳ್ಳೋ ಮುಂದೆ ತುಂಬ ಅಂದ್ರೆ ತುಂಬ ಹೆಲ್ಪ್ ಆಯ್ತು ರೀ. ಈಗ ಮತ್ತೆ ಏನಾಯ್ತು ಅಂತಂದ್ರೆ, ಈಗ ಒಂದು KGID ಅಂತ ಐತ್ರಿ. ಅದು KGID ಒಳಗೆ ನಾನು ಒಂದು ಸಣ್ಣ ಶಿಕ್ಷಕರಿಗೆ ಅಥವಾ ಏನು ಖರ್ಚಿಲ್ಲಾರ್ದಂಥ ಶಿಕ್ಷಕರಿಗೆ KGID ಒಳಗಂತೂ ನಮಗೆ ಲೋನ್ ಸಿಕ್ಕೇ ಸಿಗ್ತಿರ್ತೈತೆ ರೀ. ಆ ಲೋನನ್ನು ನಾವೇನು ಮಾಡ್ಬೇಕಂತಂದ್ರೆ ತೊಗೋಬೇಕು ರೀ. 2ರಿಂದ 3 ಲಕ್ಷ ರೂಪಾಯಿ ನಮಗೆ ಲೋನ್ ಸಿಕ್ಕೇ ಸಿಗ್ತೈತಿ. ಆ ಲೋನ್ ತೊಗೊಂಡು ನಾವೇನು ಮಾಡ್ಬೇಕಂತಂದ್ರೆ ಫಿಕ್ಸ್ ಮಾಡ್ಬೇಕು ರೀ. ನಮ್ಗೆ ಇಲ್ಲಿ ಡಿಡಕ್ಷನ್ ನಮ್ಗೆ ಈಗ ಉದಾಹರಣೆಗಾಗಿ 2 ಲಕ್ಷ ಲೋನ್ ಸಿಕ್ತಂತ ತಿಳ್ಕೊರಿ. 2 ಲಕ್ಷ ಲೋನ್ ಸಿಕ್ತು, ಈಗಿನ ಅಮೌಂಟಿಗೆ 2 ಲಕ್ಷ ಸಿಗ್ತೈತೆ ಅನ್ಸುತ್ತೆ ನನಗೆ. ಆ 2 ಲಕ್ಷ ಅಮೌಂಟನ್ನು ನಾವೇನು ಮಾಡ್ಬೇಕಂತಂದ್ರೆ ತಗೊಂಡು ಎಲ್ಲರ ಒಂದು ಕಡೆ FD ಇಡ್ಬೇಕು ರೀ. 50,000 ಗತೆ ನಾಲ್ಕು ನಾಲ್ಕು ಮಾಡಿ ಅಥವಾ ಲಕ್ಷದ ಗತೆ ಎರಡು ಮಾಡಿ ನೀವು ಎಲ್ಲರ FD ಇಡ್ಬೇಕು ರೀ. FD ಎಷ್ಟಕ್ಕೆ ಇಡಬೇಕು? ಈಗ ಉದಾಹರಣೆಗಾಗಿ 8 ರೂಪಾಯಿದಂಗೆ ಬಡ್ಡಿ ಹಂಗೆ ನಿಮ್ಗೆ FD ಇಟ್ಕೊತಾರೆ ರೀ ಎಲ್ಲ ಬ್ಯಾಂಕ್ನೊಳಗೆ. 8 ರೂಪಾಯಿ, 7.5 ರೂಪಾಯಿ ಅಥವಾ 8 ಹಿಡಿಯೋಣ್ರಿ. ಹಾಂ, ಒಂದೊಂದು ಕಡೆ 9 ರೂಪಾಯಿ ಹಿಡಿತೈತಿ. ಈಗ ಉದಾಹರಣೆಗಾಗಿ ನಾವು 8 ರೂಪಾಯಿದಂಗೆ ನಾವು ಬಡ್ಡಿ ಹಂಗೆ ನಾವು ಆ FD ಇಟ್ವಿ ಅಂತಂದ್ರೆ, ನಾವು ಇಲ್ಲೇ ನಾವು KGID ಒಳಗೆ ಲೋನ್ ತೆಗ್ದೀವಲ್ಲ, ಅದು ಎಷ್ಟಕ್ಕೆ? 12 ರೂಪಾಯಿಗೆ ನಾವು ಬಡ್ಡಿ ಹಂಗೆ ರೊಕ್ಕ ತೆಗ್ದಿರ್ತೀವಿ. 2 ಲಕ್ಷ ರೂಪಾಯಿ ನಾವು 2 ಲಕ್ಷ ರೂಪಾಯಿ 12 ರೂಪಾಯಿ ಬಡ್ಡಿ ಹಂಗೆ ನಾವು 100ಕ್ಕೆ 12 ರೂಪಾಯಿದಂಗೆ ನಾವು ತೆಗಿತೀವಿ. ಇಲ್ಲೇ 100ಕ್ಕೆ 8 ರೂಪಾಯಿದಂಗೆ ನಾವು ಹೊಳ್ಳಿ ರೊಕ್ಕ ಇಡ್ತೀವಿ. ಹಂಗಾರೆ ನಾವು ಹೊಳ್ಳಿ ಬಡ್ಡಿ ಎಷ್ಟು ಕಟ್ಟಿದಂಗೆ ಆತು? ಕೇವಲ 3 ರೂಪಾಯಿ ಅಥವಾ 4 ರೂಪಾಯಿ ನಾವು ಬಡ್ಡಿ ಕಟ್ದಂಗೆ ಆತು. ಯಾರಿಗೆ? ನಮ್ಮ KGID ಅವ್ರಿಗೆ. ಯಾಕಂದ್ರೆ ಹೊಳ್ಳಿ ನಾವು ಆ ಅಮೌಂಟನ್ನು ಬೇರೆ ಕಡೆ ಬಡ್ಡಿ ಬರುವಂಗಲ್ಲೇ ಇಟ್ಬಿಟ್ಟಿವಿ ನಾವು. 3 ರೂಪಾಯಿಗೆ ನಮಗೆ 2 ಲಕ್ಷ ರೂಪಾಯಿ ಸಿಕ್ಕಂಗೆ ಆತ್ರಿ. ಇದು ಒಂಥರ ಐಡಿಯಾ ರೀ. ಈ ಥರ ನಾವು ರೊಕ್ಕ ಜಮಾ ಮಾಡಬೇಕು. ಏನೇ ಪ್ರಾಪರ್ಟಿ ತೊಗೊಳಕ್ಕಾಗಲಿ, ಬಂಗಾರ ತೊಗೊಳಕ್ಕಾಗಲಿ, ಈ ಥರ ಪ್ಲ್ಯಾನಿಂಗ್ ಮಾಡಿ ನಾವು ರೊಕ್ಕ ಜಮಾ ಮಾಡೋದ್ರಿಂದ ನಮ್ಗೆ ಯಾವುದು ಏನಂತಂದ್ರೆ ಕಠಿಣ ಅನ್ಸಂಗಿಲ್ಲ. ಬಂಗಾರ ತೊಗೊಳೋದಾಗಿರಲಿ, ಈಗ ಏಕಾಏಕಿ ಒಮ್ಮೊಮ್ಮೆ ಬಂಗಾರ ರೇಟ್ ಕಡಿಮೆ ಆಗಿಬಿಡ್ತೈತಿ. ಏನೋ ಒಮ್ಮೊಮ್ಮೆ ಸಸ್ತಾದೊಳಗೆ ಮನೆ ಸೇಲಿಗೆ ನಿಂದಿರ್ತಾವೆ ರೀ, ಮನೆ ಸೇಲಿಗೆ ಬರ್ತಿರ್ತಾವೆ. ಎಲ್ಲೋ ಒಂದು ಒಮ್ಮೊಮ್ಮೆ ಏಕ್ದಮ್ ಏನೋ ಒಂದು ತೊಗೊಳಕ್ಕೆ ನಮ್ಗೆ ಆ ಹಣ ಒಟ್ಟು ಅಮೌಂಟು ರೊಕ್ಕ ಯಾರೂ ಕೊಡಂಗಿಲ್ಲ ರೀ. ಹೇಳಿದ್ನಲ್ಲ, ನನಗೊಂದು ಸರಿ ಏನಾಗಿತ್ತಂತಂದ್ರೆ ನಿಜವಾಗ್ಲೂ ಈ ಒಂದು ಲೋನ್ ತೊಗೊಂಡ ಮೇಲೆನ, ಹೊಲ ಎಲ್ಲ ತೊಗೊಂಡ್ಮೇಲೆ ಹಣದ ವ್ಯಾಲ್ಯೂ ನಿಜವಾಗ್ಲೂ ಈಗ ಗೊತ್ತಾಗೈತೆ ನನಗೆ. ಹೇಳಿದ್ನಲ್ಲ, ಮೊನ್ನೆ ನಮ್ಮ ಶಾಲೆ ಹುಡುಗನೂ ಸಹಿತ ನನಗೆ 3 ವರ್ಷದಿಂದ ನನ್ನ ಹಣ ತುಡುಗು ಮಾಡಾಕುಂತಾನವ. ನನ್ನ ಗಮನಕ್ಕೆ ಬಂದಿಲ್ಲ ಅದು. ಯಾಕಂದ್ರೆ ನಾನು ಸಾವಿರಾರು ಗಂಟ್ಲೆ ರೊಕ್ಕ ಬ್ಯಾಗ್ನಾಗ ಬೀಳ್ತಿದ್ವು ಅವು. ಯಾಕಂದ್ರೆ ನಂದು ಏನು ಖರ್ಚು ಜಾಸ್ತಿ ಇದ್ದಿದ್ದಿಲ್ಲ. ಹುಯ್ ಅಂತ ತೊಗೊಂಬಂದಿದ್ದೆ, ಏನು ಖರ್ಚು ಮಾಡ್ತೀನೋ ಏನು ನನಗೆ ಅಷ್ಟು. ಮತ್ತು ಮುಗಿದ ತಕ್ಷಣ ATMಗೆ ಹೋಗೋದು, ಇದೇ ಆಕಿತ್ತು ನನ್ನ ಕೆಲಸ, ಬರೀ ಇದೇ ಆಕಿತ್ತು. ಅದು ಎಷ್ಟು ಉಳೀತು, ಎಷ್ಟು ಬಂತು, ನನಗೆ ಯಾವುದೇ ಲಕ್ಷ್ಯ ಇದ್ದಿದ್ದಿಲ್ಲ. ಯಾಕಂದ್ರೆ ಅವಾಗ ನನಗೇನು ಖರ್ಚು ಇದ್ದಿದ್ದಿಲ್ಲ, ನಂದು ಲೋನ್ ಇದ್ದಿದ್ದಿಲ್ಲ. ಈಗ ನಾನು ಲೋನ್ ತೊಗೊಂಡ್ಮೇಲೆ ಒಂದು ಅದು ರೊಕ್ಕದ್ದು ನನಗೆ ವ್ಯಾಲ್ಯೂ ಗೊತ್ತಾಗೈತಿ. ಎಷ್ಟು ಉಳಿತೈತಿ, ಎಷ್ಟು ಬರ್ತೈತಿ, ನನ್ನ ಕಡೆ ಎಷ್ಟು ರೊಕ್ಕಿದ್ದು, ನಿನ್ನೆ ಎಷ್ಟಿದ್ದು, ಇವತ್ತು ಎಷ್ಟಿದ್ದು ಅಂತ ಈಗ ನನಗೆ ಲೆಕ್ಕ ತಗೊಂತೈತಿ ಅದು. ಅದಕ್ಕೆ ನಾನೇನಂತೀನಂದ್ರೆ, ಈಗ ಇತ್ತಿತ್ತಲಾಗಿ ಅಪಾಯಿಂಟ್ ಆದವರಿಗೆ, ನಮ್ಮ ಒಂದು ಸಣ್ಣ ಶಿಕ್ಷಕಿಯರಿಗೆ, ಶಿಕ್ಷಕರಿಗೆ, ನಮ್ಮ ಸಹೋದರ ಶಿಕ್ಷಕರಿಗೆ ನಾ ಏನು ಒಂದು ವಿನಂತಿ ಮಾಡ್ಕೋತೀನಿ ಅಂತಂದ್ರೆ, ಹಣ ಜಮಾ ಮಾಡ್ಕೋರಿ. ಭೂಮಿ ಬೆಲೆನೂ ತುಂಬ ರೇಟ್ ಜಾಸ್ತಿ ಐತಿ. ಎಲ್ಲ ಲೋನಿನ ಮೇಲೆ ನಡೆಯಂಗಿಲ್ಲ. ನಮ್ದು ಈಗ ನಾವು ಉದಾಹರಣೆಗಾಗಿ ಈಗ ನಾನೊಂದು 10 ವರ್ಷದ ಹಿಂದೆ, 10 ಅಲ್ಲ 7 ವರ್ಷದ ಹಿಂದೆ ರೀ, ಏನೋ ಅಂದ್ರೆ ಏನೋ ಅನುಭವ ಇದ್ದಿದ್ದಿಲ್ಲ ನನಗೆ ರೊಕ್ಕದ ಬಗ್ಗೆ. ಒಂದು ಮನೆ 10 ಲಕ್ಷಕ್ಕೊಂದು ಮನೆ ಸೇಲಿಗಿತ್ತು. 10 ಲಕ್ಷಕ್ಕೊಂದು ಮನೆ ಸೇಲಿಗಿತ್ತಂದ್ರೆ ಅದು ತುಂಬ ಚಲೋ ಇತ್ತು ರೀ. ಅದು ಇಡೀ ಇಲ್ಲೆಲ್ಲ ನವನಗರದೊಳಗೆ 20 ಲಕ್ಷದ ಮನೆ ಅಲ್ಲೇ 10 ಲಕ್ಷಕ್ಕಿತ್ತು. ಅದನ್ನು ನಾನು ತಗೊಳ್ಳೇಬೇಕಂತ ತಲೆಯಾಗಿತ್ತು, ಅಷ್ಟು ಸಸ್ತಾದೊಳಗೆ ಮನೆ ಐತಂದು. ಆದ್ರೆ ಬ್ಯಾಂಕುಗಳಿಗೆ ನಾ ಎಷ್ಟು ಅಡ್ಡಾಡೀನಿ ಅಂತಂದ್ರೆ 5 ಲಕ್ಷ, 5 ಲಕ್ಷ ಸಾಲ ಅಂದರೆ ಅವ್ರು ಏನಂದಿದ್ರು, 5 ಲಕ್ಷ ಈ ಸದ್ಯಕ್ಕೆ ಕೊಡ್ರಿ, ಖರೀದಿ ಮಾಡಿರಿ, ಖರೀದಿ ಪತ್ರ ಬರ್ಸ್ಕೊರಿ, ಆಮೇಲೆ ಇನ್ನು 5 ಲಕ್ಷನ ನೀವು ಬೇಕಾದ್ರೆ ನೀವು ನಮಗೆ ಸ್ವಲ್ಪ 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 ಕೊಡಿರಿ ಅಂತಂದಿದ್ರಿ. ಆದ್ರೆ ಅದೇ 5 ಲಕ್ಷ ಬ್ಯಾಂಕ್ನವ್ರು ನನಗೆ ಅವಾಗ ಲೋನ್ ಕೊಡಾಕ ಜಾಮೀನು ತೊಗೊಂಬರ್ರಿ, ಅದು ತೊಗೊಂಬರ್ರಿ, ಏನೇನೋ ತುಂಬ ರೂಲ್ಸ್ಗಳನ್ನು ಹೇಳಿದ್ರು. ಅದು 5 ಲಕ್ಷ ಸಿಗಲಿಲ್ಲ. ಅವಾಗ ನನಗನ್ನಿಸ್ತು, ನನ್ನ ಕಡೆ ಸಾಲ ಹರಿದು ಆ ಒಂದು 3.5 ಲಕ್ಷನ ನಾನು ನಮ್ಮೊಂದು ಸಿದ್ಧಶ್ರೀ ಬ್ಯಾಂಕ್ನೊಳಗೆ 11 ರೂಪಾಯಿ ಬಡ್ಡಿ ಹಂಗೆ ನಾನು ಅದನ್ನು ಅಮೌಂಟ್ ಫಿಕ್ಸ್ ಮಾಡಿದ್ದೀನಿ ರೀ. ಅದೇ ಥರ ನಾನು 4 ವರ್ಷ ಆ ಹಣನ ಜಮಾ ಮಾಡಿದ ತಕ್ಷಣ ಅದು ಒಂದು ಹೆಚ್ಚು ಕಡಿಮೆ ಒಂದು 5, 6, 7 ಲಕ್ಷವರೆಗೂ ಅಮೌಂಟ್ ಆಯ್ತು ರೀ. ಅದು ಒಂದೀಗ 2-3 ವರ್ಷದ ಹಿಂದೆ. ಅದೇ ಥರನಾಗಿ ಮತ್ತೆ ನಾನು ಬಜಾಜ್ದೊಳಗೆ ತೊಗೊಂಡೇನಿ ರೀ. ಮತ್ತು ಯಾಕಂದ್ರೆ ನನಗೆ ಲೋನ್ ಪಗಾರ ಜಾಸ್ತಿ ಆಕ್ಕೊಂತ ಬಂತು. ನನಗೆ ಲೋನು ಮುಟ್ಸಾಕ ಏನು 10-15 ಸಾವಿರ ರೂಪಾಯಿ ಏನು ಈಜಿ ಅನ್ನಿಸ್ತು ರೀ ನನಗೆ. 2-3 ಅವಾಗ ಮತ್ತು ಬಜಾಜ್ದೊಳಗೆ ಒಂದು 5 ಲಕ್ಷ ತೊಗೊಂಡು ಅದನ್ನು ಸಹಿತ ಒಂದು 2-3 ಲಕ್ಷ ರೂಪಾಯಿ ಈ ಥರ ನಾನು ಅಲ್ಲಿ ಫಿಕ್ಸ್ ಮಾಡೋದು ರೀ. ಇಲ್ಲಿ ಅಂದ್ರೆ ಇಲ್ಲಿ 12 ರೂಪಾಯಿದಂಗೆ ನಾನು ಲೋನ್ ತೊಗೊಳ್ಳೋದು, ಅಲ್ಲಿ 8 ರೂಪಾಯಿ 9 ರೂಪಾಯಿದಂಗೆ ನಾನು ಹಣ ಬೇರೆ ಬ್ಯಾಂಕಿನೊಳಗೆ ಇಡೋದು ರೀ. ಈ ಥರ ಮಾಡಿ ಹಣ ಜಮಾ ಮಾಡಿದ್ದೀನಿ ರೀ ನಾನು. ನಾನು ಈಗ ಈ ಮಾತು ಯಾಕೆ ಹೇಳತ್ತೀನಿ ಅಂದ್ರೆ, ತಮಗೆ ಒಂದು ಇವತ್ತಿನ ಈ ರೀಸೆಂಟಾಗಿ ಅಪಾಯಿಂಟ್ಮೆಂಟ್ ಆದಂಥ ಒಂದು ನಮ್ಮ ಸಣ್ಣ ಶಿಕ್ಷಕರಿಗೆ, ಸಹ ಶಿಕ್ಷಕಿಯರಿಗೆ ಇದೇ ಥರ ತಾವು ಹಣವನ್ನು ಜಮಾ ಮಾಡಿ ಏನಾದರೂ ಪ್ರಾಪರ್ಟಿ ತೊಗೊಳಕ್ಕೆ ತುಂಬ ಅನುಕೂಲ ಆಕೈತೆ ತಮಗೆ ಅಂಥೇಳಿ ನಂದೊಂದು ರಿಕ್ವೆಸ್ಟ್. ನನಗೆ ಆದಂಥ ಸಫರು ಯಾರಿಗೇ ಆಗಬಾರ್ದು. ಹೀಗಾಗಿ ನಾನು ಎಷ್ಟೊಂದು ಸಸ್ತಾದೊಳಗೆ ಮನೆ, ಸಸ್ತಾದೊಳಗೆ ಹೊಲ, 5 ಲಕ್ಷ 3 ಲಕ್ಷದೊಳಗೆ ಹೊಲ ಎಲ್ಲ ನಾನು ನೋಡ್ತಿದ್ದೀನಿ ರೀ. ಆಸೆಗಣ್ಣಿನಿಂದ ನೋಡ್ತಿದ್ದೆ. ನನಗೆ ಅವಾಗ ರೊಕ್ಕ ಏಕ್ದಮ್ ಏನಂತಾರಲ್ಲ, ಅದು ಗಡ್ಡಕ್ಕೆ ಬೆಂಕಿ ಹತ್ತಾಗ ಬಾವಿ ತೋಡುವವ್ರ ಥರ ನಾನು ಅದನ್ನು ಪ್ರಯತ್ನ ಮಾಡಕ್ಕೆ ಹೋಗಿದ್ದೆ, ಏನೂ ಆಗ್ತಿದ್ದಿಲ್ಲ. ಅದಕ್ಕೆ ನನಗೆ ಈಗ ಅದು ಎಲ್ಲ ತಲೆಗೆ ಬರ್ತೈತಲ್ಲ, ನನ್ನ ಅನುಭವಗಳನ್ನು ತಮ್ಮ ಮುಂದೆ ನಾನು ಹಂಚ್ಕೊಳಕುಂತೀನಿ. ತಾವು ಸಹಿತ ಈ ಥರ ಮಾಡೋದ್ರಿಂದ ಯಾವುದೇ ಒಂದು ಸರಳವಾಗಿ, ತುಂಬ ಅಂದ್ರೆ ತುಂಬ ಸರಳವಾಗಿ ನಮ್ಗೆ ಆಲ್ರೆಡಿ ನಮ್ಮ ಕಡೆ ಅರ್ಧ ಅಮೌಂಟ್ ಇರ್ತೈತಿ, ಇನ್ನೊಂದು ಅರ್ಧ ಅಮೌಂಟ್ ಯಾವ್ದಾರ ಸಂಘ ಸಂಸ್ಥೆ ಬ್ಯಾಂಕಿನವ್ರು ಕೊಟ್ಟೇ ಕೊಡ್ತಾರೆ ರೀ. ಅವಾಗ ನಮ್ಮದು ಡಿಡಕ್ಷನೂ ಕಡಿಮೆ ಆಕೈತಿ, ನಮ್ಮದು ಪ್ರಾಪರ್ಟಿನೂ ಆಕೈತಿ, ನಮ್ಗೆ ಸ್ವಂತ ಒಂದು ಇದನ್ನು ಆಕೈತಿ ಅಂತೇಳಿ ನನ್ನ ಅನುಭವನ ತಮ್ಮ ಮುಂದೆ ಹಂಚ್ಕೊಳಕುಂತೀನಿ. ತಾವು ಸಹಿತ ನನ್ನ ಒಂದು ಐಡಿಯಾಗಳು ತಮಗೆ ಉಪಯೋಗ ಆದ್ರೆ ತಾವು ಇದೇ ಥರ ಮಾಡಿರಿ ಅಂತ ನಂದೊಂದು ವಿನಂತಿ. ಅದಕ್ಕೆ ನಾನೀಗ KGIDಲಿ ಲೋನ್ ಹಾಕ್ತೀನಿ ಅಂತಂದ್ರೆ ನಮ್ಮ ಸರ್ ಇನ್ನೊಂದು 2 ಲಕ್ಷ ರೂಪಾಯಿ ನನಗೆ ಸಿಗ್ತೈತಿ ರೀ ಲೋನು. ಯಾಕಂದ್ರೆ ನಂದು ಕ್ಲೋಸ್ ಆಗೈತೆ ರೀ KGID. ಈಗ ನಂದು ಒಂದು ನಾನು ಮೊನ್ನೆ ಹೊಲ ತೊಗೊಳ್ಳೋ ಮುಂದೆ ನನಗೆ 2 ಲಕ್ಷ ರೂಪಾಯಿ ಕಡಿಮೆ ಆದಾಗ ನಾನು ಬಂಗಾರ ಅಡ ಇಟ್ಟು ಅದನ್ನು ರೊಕ್ಕ ಫುಲ್ಫಿಲ್ ಮಾಡಿದ್ದೆ ನಾನು. 6 ತಿಂಗಳು ಟೈಮ್ ಕೊಟ್ಟಿದ್ರು ಅವರು, ನನ್ನ ಹೊಲದವರು.
ಈಗ ಅದು ಬಂಗಾರ ಅಡ ಇಟ್ಟಿದ್ದ ಟೈಮಿಗೆ ಮುಗಿಯಾಕೆ ಬಂದೈತಿ. ಆ ಮುಗಿಯಾಕೆ ಬಂದ ತಕ್ಷಣ ಮತ್ತೀಗ ಅದು ಇದು ಆಕತೈತ್ರಿ, ಅದು ಲೀಲಾವ್ ಹಚ್ಚಿಬಿಡ್ತಾರೆ ನಮ್ಮ ಬಂಗಾರನ. ಹೀಗಾಗಿ ನಾನೀಗ KGID ಒಳಗೆ ಲೋನ್ ತೆಗೆದ್ರೆ ಅದರೊಳಗೆ ಹೆಚ್ಚು ಕಡಿಮೆ 3,000ರಿಂದ 4,000 ರೂಪಾಯಿ ಮಂತ್ಲಿ ಅದು ಡಿಡಕ್ಷನ್ ಆಕೈತೆ ಅದು ಮುಗಿಯೋ ಮಟ. ಹೀಗಾಗಿ ನಾನೇನು ಮಾಡ್ತೀನಿ, ಇದು ಒಂದು 2ರಿಂದ 2.5 ಲಕ್ಷ ರೂಪಾಯಿ ಸಿಕ್ತಂದ್ರೆ ನನ್ನ ಬಂಗಾರ ಸಿಗ್ತೈತಿ ಹೊಳ್ಳಿ. ಅದನ್ನು ಮತ್ತೆ ತಗೊಂಡು ಬೇಕಂದ್ರೆ ಏನರ ಕೆಲ್ಸಕ್ಕೆ ಬೇಕಂದ್ರೆ ಮತ್ತೆ ನಾನು 2 ಲಕ್ಷ ರೂಪಾಯಿಗೆ ಮತ್ತೆ ನಾವು ಒಂದು ವರ್ಷದವರೆಗೂ ನಾವು ಅಡ ಇಡ್ಬೋದು. ಈ ಥರ ನಾವು ಹಣವನ್ನು ಉಳಿತಾಯ ಮಾಡ್ಬೋದು, ನಮ್ಮ ಒಂದು ಅವಶ್ಯಕತೆಗಳನ್ನು ಪೂರೈಕೆ ಮಾಡ್ಬೋದು ನೋಡಿರಿ. ನನ್ನ ಅನಿಸಿಕೆಗಳನ್ನು ತುಂಬ ನೀವು ಈಗ ಇತ್ತಿತ್ತಲಾಗಿ ನೀವು ನಾವೇನು ಹೇಳಿದ್ವಲ್ರಿ, ನಾವು ಅಪಾಯಿಂಟ್ಮೆಂಟ್ ಆದಾಗ ನಮ್ಗೆ ಯಾವುದೇ ಹಣದ ಬೆಲೆ ಗೊತ್ತಿದ್ದಿದ್ದಿಲ್ಲ. ಹಾಗೇ ರೊಕ್ಕ ಖರ್ಚು ಮಾಡ್ತಿದ್ವಿ, ಹುಯ್ಯಿ ಅಂತ ಊರಿಗೆ ಅಡ್ಡಾಡ್ತಿದ್ವಿ, ಸಿಕ್ಕದನ್ನು ತೊಗೊತಿದ್ವಿ ಮನೆ ತುಂಬ. ಈಗ ತಲೆಗೆ ಬಡ್ದೈತಿ, ಮನೆಗೆ ಸಾಮಾನು ತೊಗೊಂಡು ತೊಗೊಂಡು ಬಾಡಿಗೆ ಮನೆ ಅಡ್ಡಾಡಿ ಅಡ್ಡಾಡಿ ಸಾಕಾಗಿ ಎಲ್ಲ ಎಲ್ಲ ಕೆಟ್ಟ ಮೇಲೆ ಬುದ್ಧಿ ಬತ್ತಿ ಬಂತು ಅನ್ನುವಂಗೆ. ಆದ್ರೆ ಅದ್ರ ಸಫರ್ ಐತಲ್ರಿ, ಅದು ಅನುಭವಿಸಿದವರಿಗೆ ಗೊತ್ತದು, ಅದು ಏನು ನೋವು ಐತೆ ಅನ್ನೋದು. ಅದಕ್ಕೆ ನಮ್ಮ ಥರ ನೋವು, ನಮ್ಮ ಥರ ಸಫರು ಮುಂದೆ ಈಗಿನ ಯುವ ಪೀಳಿಗೆ, ಯುವ ಶಿಕ್ಷಕರು ಆಗಬಾರ್ದು, ಅಥವಾ ನೌಕರರಿಗೆ ಅಥವಾ ಸಣ್ಣ ಪುಟ್ಟ ಉಳಿತಾಯದಾರರಿಗೆ ಆಗಬಾರ್ದು ಅನ್ನುವಂಥ ಉದ್ದೇಶದಿಂದ ನನ್ನ ಎಲ್ಲ ಒಂದು ಅನುಭವಗಳನ್ನು ಹಂಚಿಕೊಂಡಿನಿ. ತಮಗೆ ಇಷ್ಟ ಆದ್ರೆ ಸಹಿತ ತಾವು ಈ ಥರ ಮಾಡಿರಿ. ನಮಗಿಂತ ಹೆಚ್ಚಿನ ಐಡಿಯಾಗಳು ತಮ್ಮಲ್ಲಿ ಇರ್ತಾವು, ಅದನ್ನು ತಾವು ಸೇರಿಸ್ಕೊಂಡು ತಮ್ಮ ಒಂದು ಜೀವನನ ನಡೆಸ್ರಿ ಅಂಥೇಳಿ ನನ್ನೊಂದು ವಿನಂತಿ ರೀ. ಧನ್ಯವಾದಗಳು. ಎಷ್ಟು ಕತ್ಲಾಯ್ತು.
ನೋಡ್ಕೊಂಡು ಹೋಗ ಯಾವಾಗ ಅದಕ್ಕೆ ನಾನು ಪಾಳೆ ಇಲ್ಲಿ ಬೇಡ ಬಿಡ
ಓಹೋ, ಹುಣಸೆ ಗಿಡ ನೋಡ್ಲಿದ, ಹುಣಸೆ ಹಣ್ಣು.
ದೋಸ್ತಿ ಬರೋದು ಚಾಲೂ ಮಾಡಿದ್ರೆ 2 ತಿಂಗಳು ಆಗ್ಬಿಡುತ್ತೆ ಅಲ್ಲಿ. ಏನು ದೋಸ್ತಿ ಕೆಲಸ ಮಾಡಂಗಲ್ಲ.
ಬಾ ಬಾಗಲಕೋಟೆ ಜೊತೆಗೆ ಬಾಗಲಕೋಟೆ.
ಒಂದು 2 ತಿಂಗಳು ಗಾಡಿ ಹಿಡಿದು ನಮ್ಮೂರೊಂದು ಇದು ಇದು ಅಷ್ಟು ಚೆಕ್ ಮಾಡ್ತಾರೆ.
ನೋಡ್ರಿ, ಈಗ ಆಲ್ರೆಡಿ ಎಷ್ಟಾಯ್ತು ಟೈಮ್? 6 ಗಂಟೆ ಆಯಿತು. ಓಹೋ,
ಕಾಲೇಜ್ ಬರ್ತದೆ ಬೇಡ ಹೋಗಿ.
ಸಮಯ 6 ಗಂಟೆ ಆಯಿತು. BO office, ಇದು ಮಿನಿ ವಿಧಾನಸೌಧ ಎಲ್ಲ ಇದು ಮಾಡಾತೈತ್ರಿ. ಚಕ್ರ ಬರಾತೈತಿ ನನಗೆ, ಮುಂಜಾನೆ ಸುಟ್ಟು ಆರಾಮಿಲ್ಲ, ತಿರುಗಿ ತಿರುಗಿ ಹಿಂಗಾಗಿ ಸ್ವಲ್ಪ ಕುಂತೆ ನಾನು, ಆಗವಲ್ದು. ಹಾಂ ಹಾಂ ಹಾಂ, ತುಂಬ ಚಕ್ರ ಬರಾತೈತಿ. ವಾ ವಾ ವಾ. ಇಲ್ರಿ ಸರ್, ಇಷ್ಟು ದೊಡ್ಡ ಲೋಡ್ ಎಲ್ಲಿಗೆ ಹೋಗ್ತಾವ್ರಿ ಸರ್ ಇವು?
ಏನು ಅದ್ರ ಬಗ್ಗೆ ಏನು ಗೊತ್ತಿಲ್ಲ.
ಅಲ್ಲ, ಇಲ್ಲಿ ರೋಡ್
ಅಲ್ಲಿ ಅದ ನೋಡ್ರಿ ಸರ್, ಕೇಳ್ಬಿಟ್ರೆ ಹೊಂಟ್ರ ನೋಡ್ರಿ ಮಂದಿ ಅಲ್ಲಿ.
ಬ್ಯಾಡ್ರಿ. ನಾ ಆ್ಯಕ್ಚುಲಿ ಇಷ್ಟು ದೊಡ್ಡ ಲೋಡು ಫಸ್ಟ್ ಟೈಮ್ ನೋಡಿದ್ರಿ ಸರ್.
ಏನು ನಮಗೂ ಏನು ಬಗ್ಗೆ ಅದ್ರ ಬಗ್ಗೆ ಏನು ಮಾಹಿತಿ?
ಆಗಲ್ಲ ಒಂದು ದೊಡ್ಡದು ಹೋತಲ್ರಿ ಗಾಡಿ ರೀ. ಹ್ಞೂ ಸರ್, ಆಯ್ತು ಸರ್.
ದೊಡ್ಡ ದೊಡ್ಡ ಟ್ರಕ್ ಗಾಡಿ.